ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 6. mysuru ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿರುವ JSS ಅರ್ಬನ್ ಹಾತ್ ಆವರಣದಲ್ಲಿ ನವದೆಹಲಿಯ ಕೇಂದ್ರ ಜವಳಿ ಮಂತ್ರಾಲಯ ಜವಳಿ ಅಭಿವೃದ್ಧಿ ಆಯುಕ್ತರು ಹಾಗೂ ರಾಷ್ಟ್ರೀಯ ಕೈಮಗ್ಗ ಅಭಿವೃದ್ಧಿ ನಿಗಮದ ಸಹಯೋಗದೊಂದಿಗೆ ಇಂದಿನಿಂದ ಜನವರಿ 18ರವರೆಗೆ ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ mysuru ಜಿಲ್ಲಾ ಪಂಚಾಯಿತಿ ಸಿಇಒ ಗಾಯತ್ರಿ, ಬೆಂಗಳೂರು ಎನ್‌ಎಚ್‌ಡಿಸಿ ಪ್ರಾಂತೀಯ ಕಚೇರಿ ಹಿರಿಯ ವ್ಯವಸ್ಥಾಪಕ ಅಭಯ್ ಟಂಡನ್, ಸಹಾಯಕ ವ್ಯವಸ್ಥಾಪಕ ವಿಜಯ್ ಉಪಾರಿ, ಸಿ.ನಾಚಿಮುತ್ತು, JSS ಅರ್ಬನ್ ಹಾತ್ ಸಂಯೋಜನಾಧಿಕಾರಿ ಎ.ರಾಕೇಶ್ ರೈ, ಯೋಜನಾಧಿಕಾರಿ ಎಂ.ಶಿವಾನಂದಸ್ವಾಮಿ, ಸುಂದ್ರಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಎಸ್ ಅರ್ಬನ್ ಹಾತ್ ವಿಭಿನ್ನವಾಗಿ ಇಲ್ಲಿ ಪ್ರದರ್ಶನವನ್ನು ಏರ್ಪಡಿಸುತ್ತೆ. ಹಾಗೆ ಮಾರಾಟ ಮಳಿಗೆಗಳು ಕೂಡ ಅವಕಾಶಗಳನ್ನು ಕೊಡ್ತಾ ಬಂದಿದೆ. ಅದರಂತೆ ಈ ಸಲನೂ ಕೂಡ ಸಿಲ್ಕ್ ಫ್ಯಾಬ್ NSD ವತಿಯಿಂದ ಸಿಲ್ಕ್ ಫ್ಯಾಬ್ಗೆ, ಅಂದರೆ ಸಿಲ್ಕ್ ಸ್ಯಾರಿಗಳಿಗೆ ಅವಕಾಶಗಳನ್ನು ಮಾಡಿಕೊಟ್ಟು 18ನೇ ತಾರೀಕು ತನಕ ಮಾರಾಟವನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ ವಿವಿಧ ಬಗೆಯ, ಅಂದರೆ ಭಾರತದಲ್ಲಿರುವಂತಹ ಎಲ್ಲ ಸಿಲ್ಕ್ ಸ್ಯಾರೀಸ್ ವೆರೈಟೀಸ್ಗಳನ್ನು ಇಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸಾರ್ವಜನಿಕರು, ಮೈಸೂರಿನ ಸಾರ್ವಜನಿಕರು ಪಾಲ್ಗೊಂಡು ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ಹೇಳ್ತಾ, ಹಾಗೆಯೇ ಈ ರೀತಿ ವಿಭಿನ್ನವಾಗಿ ಆಯೋಜಿಸಿ ಇಲ್ಲಿಯ ಮೈಸೂರಿಗರಿಗೆ ಪರಿಚಯಿಸ್ತಾ ಇರುವಂತಹ JSS urban ಆತವರು ಕೂಡ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ಸಿಲ್ಕ್ ಸ್ಯಾರಿ ನೋಡಿದರೆ ಹೆಂಗಿದೆ ಮೇಡಮ್?
ಸಿಲ್ಕ್ ಸ್ಯಾರೀಸು ನಾವು ಒಂದೊಂದು ಒಂದೊಂದು ವೆರೈಟೀಸ್ ಥರ ಇರ್ತದೆ. ಅದರಲ್ಲಿ ವಿಭಿನ್ನವಾಗಿ ಅದು ಲೇಯರ್ ಏನಿರುತ್ತೆ, ಎಳೆಗಳು, ದಾರದ ಎಳೆಗಳು, ಅವುಗಳು ವಿಭಿನ್ನವಾಗಿ ಕಾಣಿಸ್ತವೆ. ಕೆಲವೊಂದು ಸಲ ನಾವು ಸ್ಟಾಲ್ಗೆ ಹೋದಾಗ, ರೆಗ್ಯುಲರ್ ಮಳಿಗೆಗಳಿಗೆ ನಾವು ಹೋದಾಗ ಸಿಗದೇ ಇರುವಂತಹ ವೆರೈಟೀಸು ಈ ಸ್ಥಳದಲ್ಲಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.